ಒಂದು video ಪ್ಲೇ ಮಾಡ್ತೀವಿ ನೋಡಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಏನನಿಸುತ್ತೆ? ಒಬ್ಬರು ಹಿರಿಯರಿಗೆ ಏನೋ ಪೆಟ್ಟಾಗಿದೆ, ಚಪ್ಪಲಿಯಲ್ಲಿ ರಕ್ತ ಇದೆ, ಕಾಲಲ್ಲಿ ರಕ್ತ ಸೋರ್ತಾ ಇದೆ. ಇನ್ನಾವುದೋ ಯುವಕ ಅವರ ಕಾಲಿಗೆ ಬ್ಯಾಂಡೇಜ್ ಕಟ್ತಾ ಇದ್ದಾನೆ, ಅವರನ್ನು ಆರೈಕೆ ಮಾಡ್ತಾ ಇದ್ದಾನೆ, ಕಾಲಲ್ಲಿ ಆಗಿರುವ ರಕ್ತವನ್ನು ಒರೆಸ್ತಾ ಇದ್ದಾನೆ. ಮಧ್ಯೆ ಮಧ್ಯೆ ಅವರಿಬ್ಬರು ಏನೋ ಮಾತಾಡ್ತಾರೆ. ಆ ಯುವಕ ವೈದ್ಯ ಅಲ್ಲ ಮತ್ತು ಅವರಿಬ್ಬರು ಆಸ್ಪತ್ರೆಯಲ್ಲೂ ಇಲ್ಲ ಅನ್ನೋದು ಕೂಡ ಅವರಿರುವ ಪರಿಸರವನ್ನು ನೋಡಿದರೆ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಏನು ವಿಶೇಷ ಇದೆ ಅಂತ ನೀವು ಕೇಳಬಹುದು. ಕಷ್ಟದಲ್ಲಿದ್ದಾಗ ಇನ್ನೊಬ್ಬರಿಗೆ ನೆರವಾಗೋದನ್ನು ಎತ್ತಿ ಹೇಳಬೇಕಾದ ಅಗತ್ಯ ಏನಿದೆ ಎಂಬ ಪ್ರಶ್ನೆಯೂ ನಿಮ್ಮಲ್ಲಿರಬಹುದು. ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಪ್ರಮಾಣದಲ್ಲಿ ಈ video ಹಂಚಿಕೆಯಾಗಿರುವುದು ಏಕೆ ಎಂಬ ಪ್ರಶ್ನೆಯೂ ನಿಮ್ಮಲ್ಲಿರಬಹುದು. ಹೇಳ್ತೇನೆ, ಅದರ ಹಿಂದೆ ಒಂದು ಕಥೆ ಇದೆ. ಅವರಿಬ್ಬರು ಕುಳಿತಿರೋದು Dakshina kannada ಜಿಲ್ಲೆಯ ಕುಂಬ್ರ ಎಂಬಲ್ಲಿಯ ಮಸೀದಿ ವರಾಂಡದಲ್ಲಿ. ಗಾಯಗೊಂಡಿರುವವರ ಹೆಸರು ರಘುರಾಮ್ ಭಟ್. ಇವರು ಈಶ್ವರ ಮಂಗಳದ ಮುಂಡ್ಯ ದೇವಸ್ಥಾನದ ಅರ್ಚಕ. ಅವರನ್ನ ಟ್ರೀಟ್ ಮಾಡ್ತಾ ಇರೋದು ಮುಸ್ಲಿಂ ಯುವಕ. ಈ ರಘುರಾಮ್ ಭಟ್ರು ಬೈಕಲ್ಲಿ ಸಾಗ್ತಾ ಇದ್ದಾಗ ಸ್ಕಿಡ್ಡಾಗಿ ಬಿದ್ದು ಬಿಟ್ರು, ಗಾಯಗೊಂಡ್ರು. ತಕ್ಷಣ ಅವರನ್ನು ಅಲ್ಲಿಯೇ ಪಕ್ಕದ ಕುಂಬ್ರ ಮಸೀದಿಯ ವರಾಂಡಕ್ಕೆ ತಂದು ಕೂರಿಸಿ ಮುಸ್ಲಿಂ ಯುವಕ ಆರೈಕೆ ಮಾಡಿದ. ಆ ಬಳಿಕ ಬಶೀರ್ ಕಡ್ತಿಮಾರ್ ಅನ್ನುವ ರಿಕ್ಷಾ ಚಾಲಕ ಅವರನ್ನು ಆಸ್ಪತ್ರೆಗೆ ಕೊಂಡೊಯ್ದು ಚಿಕಿತ್ಸೆ ಕೊಡಿಸಿದರು. ಈ ಹಿನ್ನೆಲೆಯ ಕಾರಣಕ್ಕಾಗಿಯೇ ಈ video ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಪ್ರಮಾಣದಲ್ಲಿ ಹಂಚಿಕೆಯಾಯಿತು. ಜನರು ಹಿಂದೂ ಮುಸ್ಲಿಮರ ನಡುವಿನ ಸಾಮರಸ್ಯದ ಸುದ್ದಿಗಳನ್ನು ಬಯಸ್ತಾರೆ ಅನ್ನೋದಕ್ಕೆ ಈ video ವೈರಲ್ ಆಗಿರುವುದೇ ಸಾಕ್ಷಿ. ಈ ವಿಡಿಯೋವನ್ನು ಧರ್ಮಗುರು ಎಸ್ ಬಿ ದಾರಿಮಿಯವರು ಫೇಸ್ಬುಕ್ನಲ್ಲಿ ಮೊದಲಾಗಿ ಹಂಚಿಕೊಂಡರು. ಇದಕ್ಕೆ ಸಾಕಷ್ಟು ಪ್ರತಿಕ್ರಿಯೆಗಳು ಬಂದವು. ಭಾರೀ ಸಂಖ್ಯೆಯಲ್ಲಿ ಜನರು ಈ ವಿಡಿಯೋವನ್ನು ವೀಕ್ಷಿಸಿದರು. ಹತ್ತು ಹಲವು ರೀತಿಯ ಪ್ರತಿಕ್ರಿಯೆಗಳನ್ನು ವ್ಯಕ್ತಪಡಿಸಿದರು. ಧರ್ಮದ ಹಂಗಿಲ್ಲದೆ ಹಿಂದೂ ಮುಸ್ಲಿಂ ಸಾಮರಸ್ಯದ ಕತೆಗಳನ್ನು ಹೇಳ್ಕೊಂಡ್ರು, ಅಭಿಪ್ರಾಯಗಳನ್ನು ಹಂಚಿಕೊಂಡ್ರು.
ಅಂದ ಹಾಗೆ ಹಿಂದೂ ಮುಸ್ಲಿಮರ ನಡುವೆ ಎಲ್ಲವೂ ಸಹಜವಾಗಿದೆ ಎಂದು ನಾನು ಹೇಳ್ತಾ ಇಲ್ಲ. ಅನುಮಾನ ಇದೆ, ಸಂದೇಹ ಇದೆ. ಈ ಸಂದೇಹ ಮತ್ತು ಅನುಮಾನಗಳನ್ನು ಹಿಂದೂ ಮುಸ್ಲಿಮರ ನಡುವೆ ಬಿತ್ತುವುದಕ್ಕೆ ವ್ಯವಸ್ಥಿತ ಷಡ್ಯಂತ್ರಗಳು ನಡೀತಾ ಇದೆ. ರಾಜಕೀಯ ಹಿತಾಸಕ್ತಿಯು ಇದರ ಹಿಂದೆ ಕೆಲಸ ಮಾಡ್ತಾ ಇದೆ. ನಿಮ್ಮ ಪಕ್ಕದಲ್ಲಿರುವ ಮುಸ್ಲಿಂ ಕೆಟ್ಟವನ ಅಂತ ಯಾವುದೇ ಹಿಂದೂ ಕುಟುಂಬದಲ್ಲಿ ಕೇಳಿದರೆ ಅಲ್ಲ ಎಂದೇ ಉತ್ತರ ಕೊಡ್ತಾರೆ. ಮತ್ತೇಕೆ ಮುಸ್ಲಿಂ ಸಮುದಾಯದ ಬಗ್ಗೆ ನಿಮಗೆ ಅನುಮಾನ ಅಥವಾ ಸಂದೇಹ ಅಂತ ಕೇಳಿದರೆ ದೂರದ ಗುಜರಾತ್ಗೋ ಉತ್ತರ ಪ್ರದೇಶಕ್ಕೋ ಕೈ ತೋರಿಸ್ತಾರೆ. ಅಲ್ಲಿನ ಮುಸ್ಲಿಮರು ಕೆಟ್ಟವರು ಎಂದು ಹೇಳ್ತಾರೆ. ಹಾಗಂತ ಆ ಮುಸ್ಲಿಮರೊಂದಿಗೆ ಇವರು ಮಾತಾಡಿಯೇ ಇರೋದಿಲ್ಲ, ಅವರನ್ನು ಭೇಟಿಯಾಗಿಯೂ ಇರೋದಿಲ್ಲ. ಎಲ್ಲವೂ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವ ಸುದ್ದಿಗಳು ಮತ್ತು ಕೆಲವು ಭಾಷಣಗಳ ಆಧಾರದಲ್ಲಿ ಅವರು ಇಂತಹ ನಿರ್ಧಾರಕ್ಕೆ ಬಂದಿರ್ತಾರೆ. ಒಂದು ವೇಳೆ ಆ ಉತ್ತರ ಪ್ರದೇಶಕ್ಕೋ ಗುಜರಾತ್ಗೋ ಹೋಗಿ ಅಲ್ಲಿನ ಹಿಂದೂಗಳಲ್ಲಿ ಕೇಳಿದರೆ ಅವರು ನನ್ನ ಪಕ್ಕದ ಮುಸ್ಲಿಂ ಒಳ್ಳೆಯವ, ಆದರೆ karnataka ದ ಮುಸ್ಲಿಂ ಕೆಟ್ಟವ ಎಂದು ಹೇಳುವ ಸಾಧ್ಯತೆಯೂ ಇದೆ. ಇವೆಲ್ಲವೂ ಸೋಷಿಯಲ್ ಮೀಡಿಯಾದ ಪರಿಣಾಮವೇ ಹೊರತು ನಿಜ ಭಾರತದ ಚಿತ್ರಣವಲ್ಲ. ಬಹುಸಂಖ್ಯಾತ ಹಿಂದೂಗಳಿಗೆ ಮುಸ್ಲಿಮರೊಂದಿಗೆ ತಕರಾರಿಲ್ಲ, ಬಹುಸಂಖ್ಯಾತ ಮುಸ್ಲಿಮರಿಗೂ ಹಿಂದೂಗಳೊಂದಿಗೆ ತಕರಾರಿಲ್ಲ. ಸೋಷಿಯಲ್ ಮೀಡಿಯಾದ ಸುದ್ದಿಗಳ ಆಧಾರದಲ್ಲಿ ಹಿಂದೂ ಮುಸ್ಲಿಂ ಸಾಮರಸ್ಯವನ್ನು ಅಳೆಯೋದಕ್ಕೆ ಸಾಧ್ಯನೂ ಇಲ್ಲ. ಹಿಂದೂ ಮುಸ್ಲಿಮರ ಸಾಮರಸ್ಯದ ಬದುಕಿಗೆ ಈ ದೇಶದಲ್ಲಿ ಸಾವಿರ ವರ್ಷಗಳಿಗಿಂತಲೂ ಅಧಿಕ ಇತಿಹಾಸ ಇದೆ. ಸಾಧ್ಯವಾದರೆ ಇಂಥ ಪಾಸಿಟಿವ್ ವಿಡಿಯೋಗಳನ್ನು ಮತ್ತು ಸುದ್ದಿಗಳನ್ನು ಮತ್ತೆ ಮತ್ತೆ ಹಂಚೋಣ. ಹಿಂದೂ ಮತ್ತು ಮುಸ್ಲಿಮರ ನಡುವೆ ವಿಭಜನೆಯನ್ನು ತರಬಯಸುವವರನ್ನು ಸೋಲಿಸುವುದಕ್ಕಿರುವ ಒಳ್ಳೆಯ ದಾರಿ ಮತ್ತು ಏಕೈಕ ದಾರಿ ಏನಂದರೆ ಅದು ಪಾಸಿಟಿವ್ ಸುದ್ದಿಗಳನ್ನು ಹಂಚಿಕೊಳ್ಳೋದು, ನೆಗೆಟಿವ್ ಸುದ್ದಿಗಳನ್ನು ನಿರ್ಲಕ್ಷಿಸೋದು. ಯಾವಾಗ ಪಾಸಿಟಿವ್ ಸುದ್ದಿಗಳು ಹೆಚ್ಚೆಚ್ಚು ಹಂಚಿಕೆಯಾಗುತ್ತೋ ನೆಗೆಟಿವ್ ಸುದ್ದಿಗಳು ಅಸ್ತಿತ್ವ ಕಳಕೊಳ್ಳತೊಡಗುತ್ತೆ. ರಘುರಾಮ ಭಟ್ರಿಗೂ ಆ ಯುವಕನಿಗೂ ಒಳ್ಳೆಯದಾಗಲಿ ಎಂದು ಹಾರೈಸ್ತೇನೆ.